ನನ್ನ ಈ ಒಂದು ಮಳೆಯಾಶ್ರಿತ ತೋಟದೊಳಗೆ ವಿಶೇಷವಾಗಿ ನಾನು ಸಹಜ ನೈಸರ್ಗಿಕ ಸಮಗ್ರ ಕೃಷಿ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಅಂದರೆ ಇದು ಕೇವಲ 1.5 ಗುಂಟೆ ನೀರಿದೆ ಇದು.
ಹ್ಞೂ
ಈ ಪ್ಲೇಸ್ಮೆಂಟ್ ಒಳಗೆ ನಾನು ಒಂದು ಸಲ ಮೀನು ಮರಿಗಳು ಉತ್ಪಾದನೆ ಮಾಡಿದ್ರೆ 60,000 ರೂಪಾಯಿ ಸಿಗ್ತದೆ ಇದ್ರೊಳಗೆ.
ಹ್ಞೂ
ಬರೀ 1.5 ಕೇವಲ 45 ದಿವಸದಾಗ ಜಮೀನಲ್ಲಿ ಕೇವಲ 4 ಫೂಟ್ ನೀರು, ಇದರಲ್ಲಿ 45 ದಿವಸದಾಗ 65,000 ರೂಪಾಯಿ ತೆಗಿತಾ ಇದ್ದೇನೆ.
1.5 ಗುಂಟೆ ಜಮೀನಲ್ಲಿ ಹಾಂ 45 ದಿವಸ.
ಹಾಂ, ಇಂಥವೆಲ್ಲ ಹೇಳೋದ್ರಿಂದ ಈಗ ನಾವು ಮೀನುಗಳನ್ನು ಬಿಡಲ್ಲ, ಮೀನುಗಳ ಪಾಲನಾ ಮಾಡ್ತಾ ಇದ್ದೀನಿ ನಾನು.
ಸರ್, ಇದ್ರೊಳಗೆ ಯಾವ ಮೀನು ಬಿಡ್ತೀರಾ ನೀವು? ಹ್ಞೂ
ಬೇರೆ ಕಡೆಯಿಂದ ಶಿವಮೊಗ್ಗ ಇರ್ಬೋದು, ನಂತರ ಬೇರೆ ಬೇರೆ ರಾಜ್ಯದ ಒಂದು ಮೀನುಗಾರಿಕೆ ಇಲಾಖೆಯಲ್ಲಿ ಬರ್ತಕ್ಕಂಥ ನರ್ಸರಿ ಅಂತ ಏನು ಇರ್ತಾವಲ್ಲ, ಅವುಗಳ ಮರಿಗಳನ್ನು ಈ ಸ್ಪಾನ್ ಮರಿಗಳಂತೆ ಸಿಗ್ತಾವೆ.
ಹ್ಞೂ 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 ಹ್ಞೂ
ಅವ್ನು ತೊಗೊಂಬಂದು ನಾವು ಪಾಲನೆ ಮಾಡಿ ನಾವು 1000ಕ್ಕಿಂತಿಷ್ಟು ಮರಿಗಳಂತೆ ಕೊಡ್ತಾಯಿದ್ವಿ.
ಹ್ಞೂ ಅಂದರೆ ಅಲ್ಲಿಂದ ಎಷ್ಟಕ್ಕೆ ಬೀಳುತ್ತೆ ಸರ್ ನಿಮಗೆ?
ನಾವು 1 ಲಕ್ಷ ಮರಿಗೆ 1500 ರೂಪಾಯಿ ಬೀಳ್ತದೆ ಅದು.
ಹಾಂ ಹಾಂ
ಅದು ನಮಗೆ ಇಲ್ಲಿ ನಮ್ಮ ಹೊಲಕ್ಕೆ ಇಲ್ಲಿ ಬಂದು ನಾವು 45 ದಿವಸಕ್ಕೆ ನಮ್ಗೆ ಅದು ಸುಮಾರು 45,000 ರೂಪಾಯಿ ಕೊಟ್ಟು ಹೋಗ್ತದೆ.
ಹಾಂ ಅಂದರೆ ಏನೇನು ಹಾಕ್ತೀರಾ ಸರ್ ಇದ್ರೊಳಗೆ ನೀವು ಬಿಟ್ಟಿದ್ದೆ ಆದಲ್ಲಿ?
ಬಿಫೋರ್ ಆಗಿ ನಾವು ಸ್ಪಾನ್ ಮರಿಗಳು ತರೋಕ್ಕಿಂತ ಮುಂಚಿತವಾಗಿ 5 ದಿವಸದ ಮೊದಲು ಸೆಗಣಿ ಹಾಕಬೇಕು.
ಹ್ಞೂ ಹಾಂ
ಸೆಗಣಿ ಅಷ್ಟು ಹಾಕಿದರೆ ಸಾಕು, ಅದರಲ್ಲಿ ಪ್ರಾಣಿಜನ್ಯ ಮತ್ತು ಸಸ್ಯಜನ್ಯಗಳ ಉತ್ಪತ್ತಿ ಆಕ್ಕವು. ಆ ನಂತರ ಒಂದು 2 ದಿವಸ ಬಿಟ್ಟು ನಾವು ಮಕ್ಕಳಿಗೆ ಸರ್ಲಾಕ್ ಯಾವ ಟೈಪ್ ಕೊಡ್ತೀವಿ ಹಾಗೆ ಸೋಯಾಬೀನು ಮತ್ತು ಶೇಂಗಾ ಹಿಂಡಿ ಕಲಿಸಿ ಅದನ್ನು ದಂಡೆಗುಂಟ ನಾವು ನೀರಾಗ ಬಿಡೋದ್ರಿಂದ ಮರಿಗಳು ಅದನ್ನು ತಿಂದು ಒಳ್ಳೆಯ ಆರೋಗ್ಯವಾಗಿ ಬೆಳವಣಿಗೆ ಹೊಂದುತ್ತೆ.
ಹ್ಞೂ ಅಂದರೆ 1500 ಮರಿ ತರ್ತೀರಾ ಅಂದಿದ್ದೀರಾ, ಅದಕ್ಕೆ ಎಷ್ಟಾಗ್ಬೇಕು ನಾವು ಅದು?
1500 ಮರಿಯಲ್ಲ, 1 ಲಕ್ಷಕ್ಕೆ 1500 ರೂಪಾಯಿ ಅಂತ ಹೇಳಿದ್ರು.
1 ಲಕ್ಷ ಮರಿಗೆ. ಹಾಂ ಹಾಂ ಹಾಂ
ಹಾಂ ಹಾಂ, ಅದಕ್ಕೆ ಏನು ಒಂದು ಪಾವು ಕೆಜಿ ಆದ್ರೆ ಸಾಕಾಗ್ತದೆ.
ಪಾವು ಕೆಜಿ. ಹಾಂ
ನಮ್ಮ ಯುವ ಜನತೆ ಎಲ್ಲಿ ಮೋಸ ಹೋಗ್ತಾ ಇದ್ದಾರಂದ್ರೆ, ಮೀನ ಜೋಳ ತಿಂತೈತಿ, ಗೋಧಿ ತಿಂತೈತಿ, ಅನ್ನ ತಿಂತೈತಿ, ರೊಟ್ಟಿ ತಿಂತೈತಿ ಅಂತೇಳಿ ಹಾಕಿಬಿಡುತ್ತೆ, ಮತ್ತು ಬರೀ ವೇಸ್ಟ್.
ಹ್ಞೂ
ಆ ಮೀನು ಒಂದು ಅರ್ಧ ಇಂಚು ಇಷ್ಟು ಇರ್ತದೆ ಅದು.
ಹಾಂ
ಆ ಕೂದಲು ಎಳಿಕಿಂತರೂ ಬಾಯಿ ಚಿಕ್ಕದಿರ್ತದೆ.
ಹೌದು.
ಅದು ಅನ್ನ ಯಾವಾಗ ತಿನ್ಬೇಕು, ನುಚ್ಚು ಯಾವಾಗ ತಿನ್ಬೇಕು. ಅದಕ್ಕೆ ನಾವು ಹುಟ್ಟಿದ ಮಗುವಿಗೆ ಯಾವ ರೀತಿ ತಾಯಿ ಆದವಳು ಅದು ಸರ್ಲ್ಯಾಕ್ ಮಾಡಿ ಕೊಡ್ತಾಳಲ್ಲ, ಅಂಥ ಒಂದು ದ್ರಾವಣನ ನಾವು ಶೇಂಗಾ ಹಿಂಡಿ ಮತ್ತು ಸೋಯಾ ಹಿಂಡಿ ಮಿಕ್ಸ್ ಮಾಡಿ ಕೊಡೋದ್ರಿಂದ ನೀರೊಳಗೆ ಅದು ಕಲಬೆರಕೆ ಆದಾಗ ಅದು ತಾನೇ ಕುಡಿದು ಮತ್ತೆ ಅದು ಚೆನ್ನಾಗಿ ಬೆಳೀತದೆ ಅಂತ ಹೇಳ್ಬೋದು. ಪ್ರಾರಂಭದೊಳಗೆ ನನಗೊಂದು ಕುತೂಹಲ ಇತ್ತು, ನಾವು ಎರೆಹುಳ ಗೊಬ್ಬರ ಯಾಕೆ ತಯಾರು ಮಾಡಬಾರ್ದು ಅಂತೇಳಿ.
ಹ್ಞೂ
ನಾನು ಹೊಲದಲ್ಲಿ ಇರ್ತಕ್ಕ ಎಲ್ಲ ಸೊಪ್ಪುಗಳ ಒಣಗಿ ಸೊಪ್ಪುಗಳನ್ನು ತೊಗೊಂಬಂದು ಒಂದು ದೊಡ್ಡ ತಿಪ್ಪೆ ಮಾಡ್ಕೊಂಡು, ಆನಂತರ ಅಲ್ಲಿ 4 ಫೂಟು ಅಗಲ, 19 ಫೂಟು ಉದ್ದ ಅಂತ ಎರಡುಗಳನ್ನು ಬಾಕ್ಸ್ ಮಾಡಿಕೊಂಡೆ.
ಹ್ಞೂ
ಈ ಭೂಮಿಗೆ ಅದು ಎಲ್ಲಿ ತಡಿಬೇಕು ರೀ, ಎಲ್ಲ ಕ್ರ್ಯಾಕ್ ಆಗಿ ಹೋಗ್ಬಿಡುತ್ತೆ.
ಹೌದು. ಹ್ಞೂ
ಅದ್ರಕ್ಕೆ ಇರ್ತಕ್ಕಂಥ ಎಲ್ಲ ಹುಳುಗಳು ನಮ್ಮ ಹೊಲಕ್ಕೆ ಹೋಗ್ಬಿಟ್ಟು.
ಹ್ಞೂ
ಇವತ್ತು ನಿಜ ಹೇಳ್ತೀನಿ ನಿಮ್ಗೆ, ನಾ 2-2 ಫೂಟಿನ ಮೇಲೆ ಇದ್ದವು ಹುಳುಗಳು, 2-2 ಫೂಟ್ ಇಷ್ಟಿಷ್ಟು ಉದ್ದ ಇದ್ದವು.
ಹ್ಞೂ
ನಿಮಗೊಂದು ವಿಡಿಯೋ ಕಳಿಸ್ತೀನಿ ಅದನ್ನು.
ಹ್ಞೂ
ಆ ರೀತಿಯಾಗಿದ್ದವು. ಅದಕ್ಕೆ ಇದನ್ನೆಲ್ಲ ಮನಗಂಡು ಶೆಲ್ಕೋ ಫೌಂಡೇಶನ್ ಬಂದು, ಇಲ್ಲ ಅದೊಂದು 5 ಲಕ್ಷ ರೂಪಾಯಿ ಆಗ್ತದೆ, ಅದು ನಾವು ರೆಡಿ ಮಾಡ್ತೀವಿ ಅಂತೇಳಿ ಈಗ ಅವರು ಒಂದು ಸುಮಾರು ಅದಕ್ಕೆ AC fit ಮಾಡಿದ್ದಾರೆ ಎರೆಹುಳಕ್ಕೆ.
ಹಾಂ ಹ್ಞೂ
AC ಇದೆ ಅದು. ಈಗ ಅದ ವರ್ಕ್ ನಡೀತಾ ಇದೆ. ಇನ್ನೊಂದು 4-5 ದಿವಸದಾಗ ವರ್ಕ್ ಸ್ಟಾರ್ಟ್ ಅಂದ್ರೆ ನಮ್ಮದು ಜನ್ರೇಟ್ ಆಗ್ತಾಯಿದೆ ಎರೆಹುಳ.
ಹೌದು.
ಆ ರೀತಿ ಈ ಇನ್ನೂ ಮೇಲೆ ಎಲ್ಲ ಇಟ್ಟಿದ್ದಾರೆ.
ಫಿಲ್ಟ್ರೆಲ್ಲ ಇಟ್ಟಿದ್ದಾರೆ ಇದರೊಳಗೆ.
ಇವೆಲ್ಲ ಸ್ಪ್ರೇ ಇಟ್ಟಿದ್ದಾರೆ. ಅಂದ್ರೆ ಅದು ಕೂಲಾಗಿರ್ಬೇಕಂತೇಳಿ. ಮತ್ತು ಈ ಮ್ಯಾಗ ಇದನ್ನು ಮಾಡಿಸ್ತಾ ಇದ್ದಾರೆ, ರೋಪ್ ಮಾಡಿಸ್ತಾರೆ, ಬರ್ತಾರೆ.
ಹೌದು ಸರಿ.
ಇನ್ನೊಂದು 2-3 ದಿವಸದೊಳಗೆ ಆ ರೋಪ್ ತೊಗೊಂಬರ್ತಾರೆ. ತೊಗೊಂಬಂದು ಇದು ಕೆಲವೇ ದಿವಸದೊಳಗೆ ಇದು ಕೂಡ ಈಗ ನಮಗೆ ಅಧಿಕೃತವಾಗಿ ಚಾಲನೆಗೊಳ್ತದೆ.
ಮತ್ತು ಇದರಿಂದನೂ ಆದಾಯ ಬರುತ್ತೆ ಮತ್ತೆ.
ಖಂಡಿತವಾಗಿ ನಮ್ಗೆ ಆದಾಯಕ್ಕಿಂತ ನಮ್ಮ ಭೂಮಿ ಫಲವತ್ತತೆಯಿಂದ ಇರ್ಬೇಕು. ಈಗ ಏನಾಗಿದೆ, ನಮ್ಮದು ಮಣ್ಣು ಭಾಳ ಭೂಮಿ ಹದಗೆಟ್ಟುಬಿಟ್ಟಿದೆ. ಆ pH ಅಂತ ನಾವೇನು ಹೇಳ್ತೀವಿ, ರಸಸಾರ ಏನೂ ಇಲ್ಲ ನಮ್ಮ ಮಣ್ಣಿನೊಳಗೆ. ನಮ್ಗೆ ನೆಗಡಿ ಕೆಮ್ಮು ಆದ್ರೆ ನಾವು ದವಾಖಾನಿಗೆ ಹೋಗ್ತಾ ಇದ್ದೀವಿ. ಆ ಮಣ್ಣು ಏನಾಗಿತ್ತು ಅನ್ನೋದು ನಾವು ಸರಿಯಾಗಿ ನಾವು ಏನು ಮಾಡ್ತಾ ಇಲ್ಲ ಅಂದ್ರೆ ಪರೀಕ್ಷೆಗೆ ಒಳಪಡಿಸ್ತಾ ಇಲ್ಲ ಮಣ್ಣನ್ನು. ಮಣ್ಣು ತೊಗೊಂಡು ಬಾ ಅಂದ್ರೆ ಯಾವುದೋ ಒಂದು ಬದುನೆ ತೊಗೊಂಡು ಓಡಿ ಬಿಡ್ತೀವಿ. ಅದಕ್ಕೆ ಅದರದ್ದೇ ಆದಂಥ ಕೆಲವೊಂದು ಸ್ಕಿಲ್ ಇದೆ ಅಂತ ವಿಜ್ಞಾನಿಗಳಿಗೆ ಒಂದು ಸಲಹೆ ಮಾರ್ಗ ತೊಗೊಂಡು ಅದು ವಿ ಆಕಾರ ಒಳಗೆ, ಜೆಡ್ ಆಕಾರ ಒಳಗೆ 14 ಇಂಚ್ ಕಟಿಂಗ್ ಮಾಡಿ ಅದರಲ್ಲಿ ಬರ್ತಕ್ಕಂಥ ಒಟ್ಟಾರೆ ಮಣ್ಣುಗಳನ್ನು ಪ್ಲಸ್ ಮಾಡಿ ಅದರ ಅಪೋಸಿಟ್ ಡೈರೆಕ್ಷನ್ ಒಳಗೆ ಮಣ್ಣು ತೆಗೆದು ಕೊನೆ ಹಂತದೊಳಗೂ ಹೋದಾಗ ನಮಗೇನು 1/4 kg ಏನು ಸಿಗ್ತದೆ ಅದನ್ನು ತೊಗೊಂಡು ಹೋದಾಗ ನಮ್ಮ ಭೂಮಿಯೊಳಗೆ ಏನೇನು ಕೊರಿತದ ಅನ್ನೋದನ್ನು ಹೇಳ್ತಾರೆ. ಅವಾಗ ಆ ರೀತಿ ಪ್ರತಿ ವರ್ಷ ಮಾಡಿಸೋದ್ರಿಂದ ಏನು ಕೊರಿತಿದೆ, ಯಾವ ಪೋಷಕಾಂಶಗಳು ಕೊರಿತಿದಾವು ಅನ್ನೋದು ತಿಳಿಸಿದಾಗ ನಮ್ಮ ಭೂಮಿ ಫಲವತ್ತತೆ ಇದೆ. ಇವತ್ತಿನ ದಿವಸದೊಳಗೆ ಏನಾಗಿದೆ ಅಂದ್ರೆ ಸಾಕಷ್ಟು ನಾವು ರಾಸಾಯನಿಕವನ್ನು ಹೇರಳವಾಗಿ ನಾವು ಬೆಳೀತಾ ಇದ್ದೀವಿ. ಆದಾಯ ದ್ವಿಗುಣ ಆಗ್ಬೇಕಂತೇಳಿ ಭೂಮಿ ಕೆಡಿಸಿಬಿಟ್ಟಿದ್ವಿ. ಇವತ್ತಿನ ಯುವ ಜನಾಂಗ ಇದ್ರ ಅರ್ಥ ಮಾಡಿಕೊಂಡು ಅದ್ರ ಜೊತೆಗೆ ನಮ್ಮ ಆರೋಗ್ಯವನ್ನು ಕೆಡ್ತಾ ಇದೆ ಅನ್ನೋದು ಮೊದಲು ನಾವು ತಿಳ್ಕೊಬೇಕು. BP sugar ಈಗೆಲ್ಲ ಜಾಸ್ತಿ ಬರ್ತಾ ಇದೆ, ಮೊದಲು ಇದ್ದಿದ್ದಿಲ್ಲ. 80ರ ದೇಶಗಳು ಯಾವ BP ಇಲ್ಲ, ಶುಗರ್ ಇಲ್ಲ, ಏನೂ ಇಲ್ಲ. ಇತ್ತಿತ್ತಲಾಗಿ ಸಾಕಷ್ಟು ಇದಾಗಿದ್ದವು. ಅದಕ್ಕೆ ನಾವು ತಪ್ಪಿಸ್ಬೇಕಾದ್ರೆ ಖಂಡಿತವಾಗಿ ನಾವು ಪ್ರಾರಂಭದೊಳಗೆ ಮಣ್ಣು ಪರೀಕ್ಷೆ ಮಾಡಲೇಬೇಕು. ಜೊತೆಗೆ ನೀರು ಇದ್ದರೆ ನೀರು ಪರೀಕ್ಷೆ ಮಾಡಿಕೊಂಡು ನಮ್ಮ ಉಳುಮೆಗೆ ಬೇಕಾದಂಥ ಪೂರಕ ವ್ಯವಸ್ಥೆಗಳು ಮಾಡ್ಕೋಬೇಕಂತ ಯುವ ಜನತೆಗೆ ನಾನು ತಿಳುವಳಿಕೆ ಕೊಡ್ತಾ ಇದ್ದೀನಿ. ಇದು ನಮ್ಮ ಕುರಿ ಅಥವಾ ಆಡು ಘಟಕ, ಸಾಕಾಣಿಕೆ ಘಟಕ. ಈ ಸಲ ಮೊನ್ನೆ ನಾನು ಮಳೆ ಜಾಸ್ತಿ ಆಗೋದ್ರಿಂದ ನಾನು ಆಡುಗಳನ್ನು ನಮ್ಮ ಕುರಿಗಾರ ಕಡೆ ಕಳಿಸಿದ್ದೀನಿ. ಇದನ್ನು ಕೂಡ ಸರ್ಕಾರಿ ಯೋಜನೆ ಒಳಗೆ ನರೇಗಾ ಒಳಗೆ ಈ ಒಂದು ಯೋಜನೆ ತೊಗೊಂಡಿದ್ದೀನಿ. ಇದನ್ನು ಯುವಕರು ಮಾಡೋದ್ರಿಂದ ಒಂದು ದೊಡ್ಡ ATM ಇದು. ಈ ಕುರಿ ಸಾಕಾಣಿಕೆ ಅನ್ನೋದು ಒಂದು ಹೈನುಗಾರಿಕೆ, ಒಂದು ಆಕಳ ಕಟ್ಟೋದು, 10 ಕುರಿ ಮರಿಗಳನ್ನು ಸಾಕೋದು ಈಕ್ವಲೆಂಟ್. ನಮ್ಗೆ ಬೇಕಂದಾಗ, ನಮ್ಮ ಅಡಚಣೆಗೆ ಇದ್ದಾಗ, ನಮ್ಮ ಆರ್ಥಿಕ ತೊಂದರೆ ಇದ್ದಾಗ ಅವುಗಳನ್ನು ಬಳಸ್ಕೊಂಡು ನಮ್ಮ ಆರ್ಥಿಕ ಸುಧಾರಣೆ ನಾವು ಬೆಳೆಸ್ಬೋದು. ಒಳ್ಳೆಯ ಒಂದು ಉದ್ಯಮ ಮಾಡ್ಕೋಬೋದು. ಇವು ನಮ್ಮ ಸ್ಥಳೀಯವಾಗಿ ಸಿಗ್ತಕ್ಕಂಥ ಜವಾರಿ ಕೋಳಿಗಳು. ಅದರೊಳಗೆ ವಿಶೇಷವಾಗಿ ನಾವು ಗಿನಿ ಫೋಲ್ ಅಂತೇಳಿ ಒಂದು 3 ಮರಿಗಳನ್ನು ತಂದಿದ್ದೀವಿ. ಯಾಕಂದ್ರೆ ರಾತ್ರಿ ಇಲ್ಲಿ ಕಾಯಲಿಕ್ಕೆ ನಮಗೆ ಸೆಕ್ಯೂರಿಟಿ ಗಾರ್ಡ್ ಬೇಕಾಗ್ತದೆ. ಆ ಕೆಲಸ ಸೆಕ್ಯೂರಿಟಿ ಮಾಡೋ ಕೆಲಸನ ನಮ್ಮ ಗಿನಿ ಫೋಲ್ ಮಾಡ್ತಾ ಇದ್ದವು ಅಂತೇಳಿ ಇಲ್ಲಿ ಇಷ್ಟಪಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಟರ್ಕಿ ಕೋಳಿ ಇದೆ. ಅವೆಲ್ಲ ಮನುಷ್ಯರಂಗೆ ಸಿಳಿ ಹಾಕೋದ್ರಿಂದ ಈ ಹೊಲದಲ್ಲಿ ಒಬ್ಬ ಕಾವಲುಗಾರ ಅದಾನಂತೇಳಿ ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದವು. ಮತ್ತು ಅಷ್ಟೇ ಅಲ್ಲದೆ ನಾನು ನ್ಯಾಚುರಲ್ ಆಗಿ ಮರಿಗಳನ್ನು ಉತ್ಪಾದನೆ ಮಾಡ್ತಾ ಇದ್ದೀನಿ. ಬನ್ನಿ, ಈಗ ಮರಿಗಳ ಸಾಕಾಣಿಕೆ ಮಾಡೋದಂದ್ರೆ ದೊಡ್ಡ ಸಾಹಸ ಅಂತ ತಿಳ್ಕೊಂತಾರೆ. ಏ ಇಲ್ರಿ, ಒಮ್ಮಿದೊಮ್ಮಕ ನಾವು ಕರೆಂಟ್ನಾಗ ಇಟ್ರೆ 24 ತಾಸಿನ ಮರಿ ಬರ್ತಾವಂತ. ನಿಸರ್ಗ ಹಂಗಿಲ್ಲ, ಯಾವ್ಯಾವ ವಯಸ್ಸಿಗೆ ಯಾವ ಮೊಟ್ಟೆಗಳು ಮೊಳಕೆ ಹೊಡಿಬೇಕು ಅನ್ನೋದು ಅದಕ್ಕೆ ಗೊತ್ತಿದೆ. ಹಾಗಾಗಿ 21 ದಿವ್ಸಕ್ಕೆ ಮರಿಗಳು ಬರ್ತಾವು. ಸುಮಾರು ಒಂದು 18 ಮರಿಗಳಿದ್ದವು. ಎರಡು ಕೋಳಿಗಳಿಂದ ಹತ್ತತ್ತು ಮರಿಗಳು ಇಟ್ಟು ತೆಗ್ಸಿದ್ದೆ. ಒಂದು ಎರಡೆರಡು ಫೇಲ್ ಆಗ್ತಾವು. ಸಮ್ ಪರ್ಸೆಂಟೇಜ್ 1%, 2% ಹೋಗ್ತಾ ಇದ್ದವು. ಕೋಳಿ ಮೊಟ್ಟೆ ಕಾವು ಕೊಡುವಾಗ, ಜಂಪ್ ಮಾಡುವಾಗ ಅನಿವಾರ್ಯ ಆಕ್ಕವು. 18 ಮರಿಗಳಿದ್ದವು.
ಹ್ಞೂ.
ನಾವು ಈ ರೀತಿ ಪಾಲನೆ ಮಾಡಿ ಮತ್ತೆ ನಾವು ನಮ್ಮ ಹೊಲದಾಗ ಬಿಟ್ಬಿಡ್ತೀವಿ.
ಹ್ಞೂ.
ಇದರಿಂದ ನಮಗೆ ಏನಾಕೈತಿ ಅಂದ್ರೆ ಕರೆಂಟಿಂದು ಖರ್ಚು ಕಡಿಮೆ ಆಗ್ತದೆ. ಆ ಬಳಿಕ ಅದಕ್ಕೆ ಸೂಪರ್ವೈಸಿಂಗ್ ಮಾಡೋದು ಲೇಬರ್ದು ಪ್ರಾಬ್ಲಮ್, ಅದು ನಮ್ಮ ಕಡೆಯಿಂದ ಹಾಕಿರೋದಿಲ್ಲ. ಯಾಕೆ ವಿಶೇಷವಾಗಿ ಇಲ್ಲಿ ಕರೆಂಟೇ ಇಲ್ಲ. ಹೀಗಾಗಿ ನಾನು ಸ್ಥಳೀಯ ಕೋಳಿಗಳನ್ನ ಬೆಳೆಸ್ಕೊಂಡು ಮರಿಗಳು ಉತ್ಪಾದನೆ ಮಾಡ್ತೀನಿ. ಒಂದು ವರ್ಷಕ್ಕೆ ಸುಮಾರು ಒಂದು 1500 ಮರಿಗಳ ಉತ್ಪಾದನೆ ಮಾಡ್ತೀನಿ ನಾನು.
ಒಂದು ವರ್ಷಕ್ಕೆ?
ಮೊಟ್ಟೆಗಳನ್ನು 1,30,000 ಮೊಟ್ಟೆಗಳನ್ನು ನಾನು ಹೊರಗಡೆ ಮಾರಲಿಕ್ಕೆ ಕೊಡ್ತಾ ಇದ್ದೀನಿ ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ?
ಉಳಿದ ಮೊಟ್ಟೆಗಳನ್ನು ನಾನು ಇಲ್ಲಿ ನಮ್ಮ ಗೌರ್ಮೆಂಟ್ ಸ್ಕೂಲ್ ಇದೆ, ಆ ಮಕ್ಕಳಿಗೆ ನಮ್ಮೊಂದು ಸೇವಾ, ನಾವು ಉಚಿತ ನಮ್ಮ ಮಕ್ಕಳಿಗೆ, ನಮ್ಮ ಗ್ರಾಮದ ಮಕ್ಕಳಿಗೆ ನಾ ಕಲ್ತಂಥ ಶಾಲೆಗೆ ಮೊಟ್ಟೆಗಳು ಫ್ರೀಯಾಗಿ ಕೊಡ್ತಾ ಇದ್ದೀನಿ.
ಹಾಂ. ಹ್ಞೂ.
ಇದೇನು ಇಲ್ಲಿ ಸ್ಟೋರೇಜ್ ಆಗಲ್ಲ. ಎಷ್ಟು ಬಿಸಿ ಬೆಳಗ್ಗೆ ಬಂದು ಬಿಸಿಲಾದ ತಕ್ಷಣ ಅಲ್ಲಿ ನಮ್ಮ 3 HP motor ಇದೆ, ಅಲ್ಲಿಂದ ಬಂದುಬಿಟ್ಟು ಅದು ರನ್ ಆಗ್ತಾ ಇದೆ.
ಹಾಂ. ಹ್ಞೂ.
ಅಲ್ಲಿ ರನ್ ಆಗಿ ಇಲ್ಲಿ ಫಿಲ್ಟರ್ ಆಗ್ತಿದೆ. ಎರಡು ಭಾಗದಲ್ಲಿ ಫಿಲ್ಟರ್ ಆಕೈತಿ.
ಹ್ಞೂ.
ಅಲ್ಲಿ ಮೂರನೇ ಭಾಗದ ಅಲ್ಲಿ ಟಾಕಿ ಕಟ್ತಾ ಇದ್ವಿ. ಅಲ್ಲಿಂದ ಫಿಲ್ಟರ್ ಆಗಿ ಅಲ್ಲಿ ನಮ್ಮ ಜೀವಾಮೃತಗಳಾಗಲಿ ಗೋಕೃಪಾಮೃತಗಳೆಲ್ಲ ಮಿಕ್ಸ್ ಮಾಡಿಕೊಂಡು ಡ್ರಿಪ್ ಮೂಲಕ ಅದು ಎಲ್ಲ ಗಿಡಗಳಿಗೆ ಹೋಗ್ತದೆ.
ಹ್ಞೂ. ಎಲ್ಲ ಎಲ್ಲ ಕ್ರಾಪ್ಸ್ಗೆ ಹೋಗುತ್ತೆ.
ನಾವೀಗ ಅಜೋಲಾನು ನಾವೀಗ ಆಲ್ರೆಡಿ ತೊಗೊಂಬಂದಿದ್ದೀವಿ. ಈ ಸದ್ಯ ನಾವು ಇದನ್ನ ಕೋಳಿಗಳಿಗೆ, ಮೀನುಗಳಿಗೆ, ಹಸುಗಳಿಗೆ ಹಾಲು ಇದಾಗ್ತದೆ.
ಹಸುಗಿಂದ ಇದರ ಹಸುಗೆ ಹಾಕೋದ್ರಿಂದ ಅತಿ ಹೆಚ್ಚು ಹಾಲು ಇಳುವರಿ.
ಇದು ಜಾಸ್ತಿ ಪೋಷಕಾಂಶಗಳನ್ನು ಒಳಗೊಂಡಿರೋದ್ರಿಂದ ನಮಗೆಲ್ಲ ಈ ಪ್ರಾಣಿ ಸಂಕುಲಕ್ಕೆ ದೊಡ್ಡ ಒಂದು ಹೆಲ್ಪ್ಫುಲ್ ಆಗ್ತದೆ ಅಂತೇಳಿ ನಾವು ಕೂಡ ಅದನ್ನು ಅಳವಡಿಸ್ಕೋಬೇಕು ಅಂತೇಳಿ ನಮ್ಮ ನಿರ್ಮಾಣ ಮಾಡಲಿಕ್ಕೆ ಅದಕ್ಕೆ ಇಲ್ಲಿ ನಿರುಪಯುಕ್ತ ವಸ್ತುಗಳು ಮೊಡ್ಕಾದಾಗ ತೊಗೊಂಬಂದು ಅದಕ್ಕೆ ನೆರಳು ಪರದೆ ಬೇಕಂದ್ರೆ ಇದು ಇಷ್ಟ ಸಾಕಾಗ್ತದಂತ ಅಂದ್ಕೊಂಡು ಇದು ಒಳಗಿಂದ ಒಳಗೆ ಒಂದು ಬಾಕ್ಸು 4 ಫೂಟ್ ಇದೆ, 9 12 ಫೂಟ್ ಉದ್ದ ಇದೆ.
ಹಾಂ. ಹೌದು. ಹ್ಞೂ. ಹಾಂ. ಹ್ಞೂ.
ಹಂಗೆ ಎರಡು ಪಾಟ್ಗಳದಾವು.
ಹ್ಞೂ.
ಹೈಟಿಗೆ ಬಂದು 14 ಇಂಚ್ ಇದೆ.
14 ಇಂಚು. ಹಾಂ.
ಹಾಂ, ನಮ್ಮ ಅಲ್ಲಿ ಕೃಷಿ ವಿಜ್ಞಾನ ಕೇಂದ್ರದೊಳಗೆ ಡಾಕ್ಟರ್ ಸಂತೋಷ್ ಒಂಟಿ ಅಂತ ಹೇಳಿ ಇದ್ರ ಬಗ್ಗೆ ಈ ಸ್ಟ್ರಕ್ಚರ್ ಬಗ್ಗೆ ನನಗೆ ಸಾಕಷ್ಟು ಬಾರಿ ನನ್ನ ತಿಳುವಳಿಕೆ ಕೊಟ್ಟರು.
ಹ್ಞೂ. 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 ಹ್ಞೂ.
ಅವ್ರು ಹೇಳ್ದಂಗೆ ನಾನು ಈ ರೀತಿ ಮಾಡಿದ್ದೆ.
ಹ್ಞೂ.
ಮತ್ತು ಅದು ಈ ಎಲ್ಲ ತೊಳೆದ್ರು ಕೂಡ ಇರತಕ್ಕಂಥ ಎಲ್ಲ ಪೋಷಕಾಂಶಗಳ ಒಂದು ಏನು ನೀರಿದೆಯಲ್ಲ, ನಾವು ಔಟ್ ಗೋಯಿಂಗ್ ಪೈಪಿಗೆ ನಾವು ಕೆರೆ ಕೊಟ್ಬಿಟ್ಟಿದ್ದೀವಿ.
ಹ್ಞೂ. ಹ್ಞೂ. ಅದನ್ನೆಲ್ಲ ಅದ್ರೊಳಗೆ
ಹೀಗಾಗಿ ನಮ್ಗೆ ಅದು ಯಾವುದು ನೀರಿಂದ ಆಗಲಿ ಏನಾಗಲಿ ನಮ್ಗೆ ತೊಂದರೆ ಏನು ಅನಿಸಿಲ್ಲ.
ತೊಂದರೆ ಇಲ್ಲ.
ಹಾಂ ಸರ್.
ಸರ್, ಕೊನೆಯದಾಗಿ ಕೇಳೋದಾದರೆ ಇವಾಗ 2 ಎಕರೆ ಹೊಲ ಇದೆ ನಿಮ್ಮದು, ಎಷ್ಟು ಮರ, ಯಾವ್ಯಾವ ಮರ ಎಷ್ಟಿದೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ.
ಖಂಡಿತವಾಗಿ ನನ್ನ ಈ ಒಂದು ಮಳೆಯಾಶ್ರಿತ ತೋಟದೊಳಗೆ ವಿಶೇಷವಾಗಿ ನಾನು ಸಹಜ ನೈಸರ್ಗಿಕ ಸಮಗ್ರ ಕೃಷಿ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ನನ್ನ ಹೊಲದಲ್ಲಿ 550 ಈ ನಾವೇನು ಟೀಕ್ ವುಡ್ ಅಂತ ಏನು ಹೇಳ್ತಿದ್ವಲ್ಲ, ಆ ತೇಗಿನ ಮರಗಳಿದ್ದಾವು. ಅಷ್ಟೇ ಅಲ್ಲದೆ 100 ಮರಗಳು ತೆಂಗಿನ ಮರಗಳಿದ್ದಾವು. 75 ನಮ್ಮ ಗೋಡಂಬಿ ಇದೆ, 285 ಶ್ರೀಗಂಧ ಇದೆ, 90 ಮರ ರೆಡ್ ಸ್ಯಾಂಡಲ್ವುಡ್ ಇದೆ, 10 ಮರ ನಮ್ಮ ಮೋಸಂಬಿ ಇದೆ, ಪೇರು ಇದೆ, ಸೇಬು ಇದೆ, ಚೆರಿ ಇದೆ. ಸುಮಾರು 200ಕ್ಕೂ ಹೆಚ್ಚು ನಂದು ಬಾಳೆ ಇದೆ. ಅಷ್ಟೇ ಅಲ್ಲದೆ 35 ಮರಗಳು ನನ್ನ ಸಸಿಗಳು ನಮ್ಮ ಸೀತಾಫಲಗಳಿದ್ದವು, 30 ಮಿಯಾಜಾಕಿ ಮಾವಿನ ಸಸಿಗಳಿದ್ದವು. ಇನ್ನೂ ಹಲವಾರು ಬಗೆಯ ನನ್ನ ನುಗ್ಗೆ ಇರ್ಬೋದು, ಹೆಬ್ಬೇವು ಇರ್ಬೋದು. ಒಟ್ಟಾರೆ ನನ್ನ ಹೊಲದಲ್ಲಿ ನನ್ನ ತೋಟ ಸಮೃದ್ಧಿಯಾಗೈತಿ. ಸುಮಾರು 1235 ಮರಗಳು ನನ್ನ ತೋಟದಲ್ಲಿ ಇದ್ದಾವಂತೇಳಿ ಹೇಳಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ.
ಸರ್, ಇದು ಆದಾಯ ಬಗ್ಗೆ ಮಾತಾಡೋದಾದರೆ ಹೇಗೆ ಮಾತಾಡ್ಬೋದು?
ಖಂಡಿತವಾಗಿ ಆ ನಮ್ಮ ಯುವ ಜನತೆ ಕೃಷಿಯತ್ತ ವಾಲಿದ್ರೆ ಅವರಿಗೆ ಟೈಮಿಂಗ್ ಇರಲ್ಲ. ಅವ್ರು ಏನು ಟೈಮ್ ಹಾಕ್ಕೊಂತಾರ ಅದೇ ಅವ್ರ ಕಾಯಕ. ಹಾಗೆ ಮಾಡೋದ್ರಿಂದ ನಮ್ಮ ಮೊದಲಾಗಿ ನಮ್ಮ ದೈಹಿಕ ಶ್ರಮ ಮತ್ತು ದೈಹಿಕ ಆರೋಗ್ಯ ಚೆನ್ನಾಗಿರ್ತದೆ, ಮಾನಸಿಕದ ಮೇಲೆ ಯಾವುದೇ ಒತ್ತಡ ಇರೋದಿಲ್ಲ. ನನ್ನ ಹಾಗೆ ನೀವು ಎಲ್ಲ ಯುವ ಮಿತ್ರರು ಒಂದು ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಮೀನುಗಾರಿಕೆ ಮತ್ತು ಹಲವಾರು ಉಪಕಸುಬುಗಳನ್ನು ಮಾಡುವುದರಿಂದ ಸದ್ಯ ನಾನು ಆರ್ಥಿಕವಾಗಿ ಒಂದು ವರ್ಷಕ್ಕೆ ಈ ಕಳೆದ ವರ್ಷದಲ್ಲಿ ನಾನು ಎಲ್ಲ ಖರ್ಚು ವೆಚ್ಚ ತೆಗೆದಾಗ ನನಗೆ 5.5 ಲಕ್ಷ ರೂಪಾಯಿ ಉಳೀತು. 5.5 ಲಕ್ಷ ಖರ್ಚು ವೆಚ್ಚ ತೆಗೆದಾಗ ತಲಾ ಆದಾಯ ನನ್ನ ಒಂದು ತಿಂಗಳಿಗೆ 48,000 ರೂಪಾಯಿ ಬೀಳ್ತದೆ. ಇಂಥ ಒಂದು ನೆಮ್ಮದಿ ಜೀವನ ಮತ್ತು ಯಾವುದೇ ಒಂದು ಉದ್ಯೋಗದೊಳಗಿಲ್ಲ. ಈ ವರ್ಷ ನಾನು ಮೀನುಗಾರಿಕೆ, ಕೋಳಿ ಸಾಕಾಣಿಕೆಯಿಂದ 20 ಲಕ್ಷ ನಾನು ಮಾಡಬೇಕನ್ನೋ ಒಂದು ಹಂಬಲದಲ್ಲಿ ತೊಡಗಿದ್ದೀನಿ. ನನಗೆ 20 ಲಕ್ಷ ಅನ್ನೋದು ನನ್ನೊಂದು ಗುರಿ ಅದು. ಅದಷ್ಟು ಬರೋದು ಬೇಡ, ಎಟ್ಲೀಸ್ಟ್ ಒಂದು 12-13 ಲಕ್ಷ ಆದ್ರೆ ನನಗೆ ತಿಂಗಳಿಗೆ 1 ಲಕ್ಷ ರೂಪಾಯಿ ಉಳಿತೈತಿ. ಇದಕ್ಕೆ ಯಾವುದೇ ಥರನಾದಂಥ IT returns ಇರೋಂಗಿಲ್ಲ. ಇಂಥವು ಹಲವಾರು ಯೋಜನೆಗಳನ್ನು ನಮ್ಮ ಯುವಕರಿಗೆ ನಾವು ಪ್ರಾತ್ಯಕ್ಷಿಕ ಮೂಲಕ ತೋರಿಸಿ ಕೊಟ್ಟರೆ ನಮ್ಮ ಯುವಕರು ಕೂಡ ಕೃಷಿಯತ್ತ ಮತ್ತು ವಾಲ್ತಾರ ಅಂತ ಹೇಳಿ ನನಗಿಲ್ಲಿ ಅವಕಾಶ ಮಾಡಿಕೊಟ್ಟಂಥ ಯಾವತ್ತು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಮತ್ತು ಆ ಸಿಬ್ಬಂದಿ ವರ್ಗಕ್ಕೆ ನಾನು ಕೈ ಮುಗಿದು ನಮಿಸುತ್ತೇನೆ.